ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರು, ನಿಮ್ಗೆ ಗೊತ್ತೇ ಇದೆ, ಒಂಬತ್ತುವರೆ ಆಯಿತು ಅಂದರೆ ಸಾಕು, ಪ್ರತಿಯೊಬ್ಬರು ಕೂಡ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ವಯಸ್ಸಾದವರು ಕೂಡ ಕೂತ್ಕೊಂಡು ನೋಡುವಂಥ ಶೋ ಅಂತ ಬಂದರೆ ಬಿಗ್ ಬಾಸ್. ಬಿಗ್ ಬಾಸ್ ಮನೆ ಒಳಗೆ ಹೋಗಬೇಕು ಅಂತ ಹೇಳಿ ಅದೆಷ್ಟೋ ಜನರ ಕನಸಿದೆ. ಈಗ ನಿಮ್ಗೆ ಗೊತ್ತೇ ಇದೆ, ಬಿಗ್ ಬಾಸ್ ಮನೆ ಒಳಗೆ ಹೋಗಿ ಕರಿಬಸಪ್ಪ ಮತ್ತೆ ಅಮಿತ್ ಅವರು ಹೊರಗೆ ಬಂದಾಗಿದೆ. ಯಾಕೆ ಬೇಗ ಬಂದರು ಅನ್ನೋದು ಬಹುದೊಡ್ಡ ಪ್ರಶ್ನೆ. ಎಲ್ಲ ರೀತಿಯ ಕೆಪಾಸಿಟಿ ಇತ್ತು, ಟ್ಯಾಲೆಂಟ್ ಇತ್ತು, ಭರ್ಜರಿಯಾಗಿ ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮನ್ನು ರಂಜಿಸ್ತಾ ಇದ್ರು ಕರಿಬಸಪ್ಪ ಅವರು. ಆದರೆ ಇಷ್ಟು ಬೇಗ ಬರಬಾರ್ದಿತ್ತು ಅಂತ ಹೇಳಿ ಒಂದಷ್ಟು ಜನ ಫ್ಯಾನ್ಸ್ ಇದೀಗ ಬಿಗ್ ಬಾಸ್ ಫ್ಯಾನ್ಸ್ ಆಗಿರ್ಬೋದು, ಅವರನ್ನು ಇಷ್ಟಪಡುವಂಥ ಫ್ಯಾನ್ಸ್ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ. ಸೊ ಯಾಕೆ ಬಂದ್ರಿ ಸರ್ ಬೇಗ ಅಂತ ಕೇಳೋಣ ಅಂತ ನಾನು ಕೂಡ ಕರಿಬಸಪ್ಪ ಸರ್ ಹತ್ರ ಮಾತಾಡಿಸ್ಬೇಕು ಅಂತ ಹೇಳಿ ಬಂದಿದ್ದೀನಿ. ನನ್ನ ಜೊತೆ ಕರಿಬಸಪ್ಪ ಅವರಿದ್ರೆ ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಮೇಡಮ್, ಚೆನ್ನಾಗಿದ್ದೀನಿ. ನನ್ನ ಪರಿಸ್ಥಿತಿ ಹೆಂಗಾಗಿದೆ ಅಂದರೆ, ಈಗ ಅಳುವುದೋ ನಗುವುದೋ ನೀವೇ ಹೇಳಿ, ನಗುವುದೋ ಅಳುವುದೋ ಈ ಊರಿನಲ್ಲಿ, ಈ ಜನರ ನಡುವೆ ನಾನು ಹೇಗೆ ಬಾಳಲಿ, ಇರುವುದೋ ಬಿಡುವುದೋ ಹೀಗೆ ಏನು ಮಾಡಲಿ. ಅಂದರೆ ನಾನು ಬಿಗ್ ಬಾಸ್ ಮನೆ ಒಳಗಡೆಗೆ ಒಳ್ಳೆ ಆಟ ಆಡಬೇಕು, ನಿಮ್ಮನ್ನೆಲ್ಲ ರಂಜಿಸಬೇಕು, ನನ್ನಲ್ಲಿರ್ತಕ್ಕಂಥ ಕಲೆ ಪ್ರತಿಭೆಯನ್ನು ಪ್ರದರ್ಶನ ಮಾಡಿ, ನನ್ನ ವ್ಯಕ್ತಿತ್ವವನ್ನು ಪ್ರದರ್ಶನ ಮಾಡಿ ಬಿಗ್ ಬಾಸ್ ಮನೆ ಒಳಗೆ ಹೋಗಿ ನಾನು ಎಲ್ಲ ಮಾಡಬೇಕಂತ ಅಂದ್ಕೊಂಡಿದ್ದೆ. ಬಟ್ ನನಗೆ ಅಲ್ಲಿ ಏನು ಅಂದರೆ, ಈ ಜಂಟಿ ಒಂಟಿ ಅಂತ ಹೇಳ್ಬಿಟ್ಟು ನಮಗೆ ಅಲ್ಲಿ ಒಂದು ಮಾಡಿರೋದ್ರಿಂದ, ನಾನು ಜಂಟಿಯಾಗಿ ಹೋಗಿರೋದ್ರಿಂದ ಎಲ್ಲೋ ಒಂದು ಕಡೆಗೆ ನನಗೆ ಅಲ್ಲಿ ಸ್ವಲ್ಪ ಕಷ್ಟ ಆಯಿತು ಅಂತ ಅನಿಸುತ್ತೆ. ಯಾಕಂದರೆ ಒಂದು ಒಳ್ಳೆಯ ಅವಕಾಶ ಸಿಕ್ಕಿದ್ದನ್ನು ಸರಿಯಾದ ರೀತಿಯಲ್ಲಿ ನಾನು ಸದುಪಯೋಗ ಪಡಿಸ್ಕೊಂಡಿಲ್ವೇನೋ ಅನ್ನೋದು ಒಂದು ಕ ಫೀಲಿಂಗ್ ಕೂಡ ನನಗೆ ಆಗುತ್ತೆ. ಯಾಕಂದರೆ ಕರ್ನಾಟಕ ಜನತೆ ನನಗೆ ಕೋಟ್ಯಾಂತರ ಜನಗಳು ಆಶೀರ್ವಾದ ಮಾಡಿ ಕಳಿಸಿದರು. ಸೊ ಇದನ್ನು ನಾನು ಅವ್ರಿಗೆ ಎಲ್ರಿಗೂ ಸಾರಿ ಹೇಳ್ತೀನಿ, ನಿಮ್ಮ ಭರವಸೆನ ಆಸೆನ ನಾನು ಈಡೇರ್ಸೋಕ್ಕಾಗಿಲ್ಲ, ಬರೀ ಸೋಷಿಯಲ್ ಮೀಡಿಯಾಕ್ಕೆ ಮಾತ್ರನೇ ಸೀಮಿತ ಆಗ್ಬಿಟ್ಟೆ ನಾನು ಅಂತಂದು ಹೇಳ್ಬಿಟ್ಟು ತುಂಬ ನನಗಿವಾಗ ಇವತ್ತಿನ ನಾನೇನು ಹಾಡು ಹೇಳ್ದಲ್ಲ, ಅದು ಭಾಳ ಫೀಲಿಂಗ್ ನನಗೆ ಕಾಡ್ತಾ ಇದೆ.
ಸರ್, ನೀವು ಹಾಡು ಹೇಳುವಾಗ ಇವನ್ ನಮಗೂ ಕೂಡ ಫೀಲ್ ಆಯಿತು. ಬಟ್ ನಾನು ಆಗಲೇ ಹೇಳ್ತಿದ್ದೆ, ಎಷ್ಟೋ ಜನರಿಗೆ ಕನಸಿರುತ್ತೆ. ಆ ಕನಸು ಅಂದರೆ ಬಿಗ್ ಬಾಸ್ ಮನೆಗೆ ಒಳಗೆ ಹೋಗಬೇಕು ಅಂತಲೇ ಹೇಳಿ ಹೊರಗೆಲ್ಲ ಕೂತ್ಕೊಂಡು ಗೇಟ್ ಹತ್ರ ಕೂತ್ಕೊಂಡು ಸಾಹಸ ಮಾಡ್ತಿರ್ತಾರೆ, ನಮ್ಮನ್ನು ಒಳಗೆ ಬಿಡಿ ಅಂತ ಹೇಳ್ಬಿಟ್ಟು. ಸಿಕ್ಕ ಅವಕಾಶನ ಜಂಟಿಯಾಗಿದ್ದರೂ ಕೂಡ ನೀವು ಅದ್ಭುತವಾಗಿ ಬಳಸ್ಕೊಳ್ಬಹುದಿತ್ತು. ಯಾಕೆ ನಿಮಗೆ ಅಂದರೆ ಅದು ಅಲ್ಲಿ ವಾತಾವರಣಕ್ಕೆ ಹೊಂದ್ಕೊಳ್ಳೋದ್ರಲ್ಲೇ ಟೈಮ್ ವೇಸ್ಟ್ ಮಾಡಿಬಿಟ್ರೆ ಹೇಗೆ ಅಂತ ಹೇಳಿ?
ಇಲ್ಲ, ನಾವು ಟೈಮ್ ವೇಸ್ಟ್ ಅಷ್ಟೇನು ಮಾಡಲಿಲ್ಲ. ಈಗ ಅಲ್ಲಿ ಬಿಗ್ ಬಾಸ್ ಅಂತಂದು ಬಂದಾಗ ಅಲ್ಲಿ ಹೋದ ತಕ್ಷಣ ನಾವು ಒಂದು ಸೆಕೆಂಡ್ಸ್ ಕೂಡ ನಾವು ವೇಸ್ಟ್ ಮಾಡೋಕ್ಕಾಗಲ್ಲ. ಜಂಟಿಯಾಗಿ ನಾವು ಹೋದ ತಕ್ಷಣವೇ ನಾವು ಇಬ್ಬರು ನಮ್ಮದು ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧನೆ ಮಾಡಿ ಬಂದಿರೋದ್ರಿಂದ, ನಮ್ಮ ಮನಸ್ಥಿತಿಗಳೇ ಬೇರೆ ಬೇರೆ ಇರೋದ್ರಿಂದ, ನಮ್ಮ ವ್ಯಕ್ತಿತ್ವ ನಾವು ಇಬ್ಬರು ಒಂದು ಒಗ್ಗಟ್ಟಾಗಿ ನಾವಲ್ಲಿ ನಮ್ಮ ಒಂದು ಪ್ರದರ್ಶನ ಮಾಡಬೇಕಾಗುತ್ತೆ. ಅಂದರೆ ನಾವಲ್ಲಿ ಸೇವಕರಾಗಿ ನಾವಲ್ಲಿ ಒಂದು ಪಾತ್ರನ ನಿಭಾಯಿಸುವಂಥ ಒಂದು ಟಾಸ್ಕ್, ಅರಸರು ಮತ್ತು ಸೇವಕರು. ಈ ರೀತಿಯಾಗಿ ಅಲ್ಲಿ ಡೇ ಒನ್ ನೆಕ್ಸ್ಟ್ ಡೇಗೆ ನಮ್ಮನ್ನಲ್ಲಿ ನಾಮಿನೇಷನ್ ಮಾಡೋಂಥ ಒಂದು ಸಂದರ್ಭ ಒದಗಿ ಬಂತು. ಆ ಒದಗಿ ಬಂದಂಥ ನಾಮಿನೇಷನ್ ಆದ ತಕ್ಷಣವೇ ನಮಗೆ ಅಲ್ಲಿ ಸುಮಾರು ಜನ ನಮ್ಮನ್ನು ನಾಮಿನೇಷನ್ ಮಾಡಿದ್ರು. ಆವಾಗ ನಮಗೆಲ್ಲ ಒಂದು ಕಡೆಗೆ ಬೇಟೆ ಆಡೋಕ್ಕೆ ಬಂದಿರತಕ್ಕಂಥ ಹುಲಿನ ಒಂಥರ ಬಂಧಿಸಿ ಇಟ್ಟ ಹೋದಂಗೆ ಆಗ್ಬಿಡ್ತು, ಒಂಥರ ನಮ್ಮನ್ನು ಬಾಯಿ ಕಟ್ಟದಂಗೆ ಆಗೋಗ್ಬಿಡ್ತು. ಇಷ್ಟು ಹೊರಗಡೆಗೆ ಲವಲವಿಕೆ ಚಟುವಟಿಕೆಯಿಂದ ಇದ್ದಂಥ ನನ್ನನ್ನು ಎಲ್ಲೋ ಒಂದು ಕಡೆಗೆ ನಾನು ಇವ್ರಿಗೆಲ್ರಿಗೂ ಇಷ್ಟವಾಗ್ತಾ ಇಲ್ಲ ಅನ್ನೋದು ನನಗೆ ಒಂಥರ ಅಲ್ಲಿ ಮನವರಿಕೆ ಆಯಿತು. ಒಂದು ಕಡೆಗೆ ನಾನು ಜಂಟಿಯಾಗಿ ಬಂದಿದ್ದು ಎಲ್ಲೋ ಒಂದು ಕಡೆಗೆ ತಪ್ಪಾಯ್ತೇನೋ ಅಂತ ನನಗೊಂದು ಬೇಜಾರಾಗುತ್ತೆ. ಯಾಕಂದರೆ ನಾನು I am a tiger, ನಾನು ಒಂಥರ ಸಿಂಗಲ್ ಸಿಂಹ, ಒಂಥರ ಒಂಟಿ ಸಲಗ. ನಾನು ಒಬ್ಬನೇ ಒಂದು ಹೋರಾಟ ಮಾಡಬೇಕಿತ್ತು, ಒಬ್ಬನೇ ನಾನು ಆಡಬೇಕಾಗಿತ್ತು ಅಥವಾ ಮಾಡಬೇಕನ್ನಾಗಿತ್ತು ಅನ್ನೋದು ನನಗೊಂದು ಫೀಲಿಂಗು ಸದಾಕಾಲ ಈಗ ಕಾಡ್ತಾಯಿದೆ. ಕಾರಣ ಏನಂದರೆ, ನನಗೆ ಅಲ್ಲಿ ಲಾಂಚಿಂಗ್ ಡೇ ನಮಗೆ ಸೆಲೆಕ್ಷನ್ ಒಂಟಿ ಜಂಟಿ ಅಂತ ಬಂದಾಗ ನನಗೆ ಎಪ್ಪತ್ತ ನಾಲ್ಕು ಮಾರ್ಕ್ಸ್ ಬಂದಿತ್ತು ಅವಾಗ. ಇನ್ನೊಂದು ಮಾರ್ಕ್ಸ್ ದಯಮಾಡಿ ಕರ್ನಾಟಕ ಜನತೆ ಕೋಟೆ ಅಂತ ಹೇಳಿ ಒಂದು ಮಾರ್ಕ್ಸ್ ನನಗೆ ಒಂದು ಇದು ಮಾಡಿದರೆ ನಾನು ಒಂಟಿಯಾಗಿ ಸಿಂಗಲ್ ಸಿಂಹ ಆಗಿ ಇನ್ನೂ ಕೂಡ ನಾನು ಮನೆ ಒಳಗೆ ಇರ್ತಾ ಇದ್ನೇನೋ ಅನಿಸ್ತದೆ. ಎಪ್ಪತ್ನಾಲ್ಕು ಬಂದಿರೋದು, ಎಪ್ಪತ್ನಾಲ್ಕು ಮಾರ್ಕ್ಸು ಬಂದಿರೋದ್ರಿಂದ ನಾನು ಜಂಟಿಯಾಗಿ ಹೋಗೋಂಥ ಪರಿಸ್ಥಿತಿ ಬಂತು. ಅದೆಲ್ಲ ಕನ್ನಡಿಗ ನಾಡಿಗರ kannada ನಾಡಿನ ಆಶೀರ್ವಾದ ಮಾಡಿರ್ತಕ್ಕಂಥ ಜನಗಳು ಅವರೇ ಅಭಿಪ್ರಾಯ ಅದು.
ಗೊರಕೆ ಸೌಂಡನ್ನು ಬಿಗ್ ಬಾಸ್ ಮನೆಯಲ್ಲಿ ಇಡೀ ಕರ್ನಾಟಕದ ಜನತೆ ಕೇಳಿಸ್ಬಿಟ್ರಿ ಸರ್ ನೀವಾಗ. ನಿಮ್ಮ ಮನೇಲಿ ನಿಮ್ಮ ವೈಫ್ ಯಾವತ್ತೂ ಕಂಪ್ಲೇಂಟ್ ಮಾಡಿಲ್ವಾ? ಮಕ್ಳು ಯಾವತ್ತೂ ಕಂಪ್ಲೇಂಟ್ ಮಾಡಿಲ್ವಾ ಹೇಗೆ ಅಂತ ಹೇಳಿ?
ಇಲ್ಲ, ಸುಮಾರು ಕಂಪ್ಲೇಂಟ್ ಮಾಡಿದ್ದಾರೆ. ಬಟ್ ನಮಗೆ ಏನಾಗುತ್ತೆ ಅಂದರೆ, ಪ್ರತಿಯೊಬ್ಬರಿಗೂ ನಿದ್ದೆ ಮಾಡುವಾಗ ತಾವು ಏನು ಶಬ್ದ ಮಾಡ್ತೀವಿ, ಏನು ಗೊರಕೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಮಗೆ ಗೊತ್ತಾ ಇರ್ತಿದ್ದಿಲ್ಲ. ಮನೇಲೆಲ್ಲ ಹೇಳೋರು, ಏ ತುಂಬ ಗೊರಕೆ ಹೊಡಿತೀರ ಅಂತ ಹೇಳ್ಬಿಟ್ಟು. ನನಗೆ ನಂಬೋಕ್ಕಾಗ್ತಾ ಇದ್ದಿಲ್ಲ. ಬಿಗ್ ಬಾಸ್ ಮನೆಗೆ ಹೋದಾಗ ಗೊತ್ತಾಯಿತು ನಾನು ಎಷ್ಟು ಮಟ್ಟಿಗೆ ಗೊರಕೆ ಹೊಡಿತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಪಾಪ ಫ್ರೆಂಡು ಅಮಿತ್ ನಿದ್ದೆನೇ ಮಾಡಿಲ್ಲ ಅವರು ಪಾಪ. ಕೊನೆಗೆ ಅವ್ರಿಗೆ ಪರಿಸ್ಥಿತಿ ಹೆಂಗಾಗ್ಬಿಡಿತಂದರೆ, ಎಬ್ಬಿಸ್ರು ಕೂಡ ಈಗ ಬೇರೆ ಯಾರಾದರೂ ಸ್ವಲ್ಪ ಟಚ್ ಮಾಡಿದ್ರೆ ಎದ್ದೇಳ್ತಾರೆ, ಈ ಮನುಷ್ಯ ಏನಪ್ಪ ಇದು ಗೊರಕೆ ಸೌಂಡ್ ಅಲ್ಲ, ಇದು ಬುಲೆಟ್ ಸೌಂಡ್ ಅಂತ ಹೇಳ್ಬಿಟ್ಟು ಅವರು ಭಾಳ ಇದು ಮಾಡಿದರು. ಫ್ರೆಂಡ್ಗೆ ಅವ್ರಿಗೆ ಎಷ್ಟರ ಮಟ್ಟಿಗೆ ಅವರು ಒಂದು ನಾವೊಂದು ಟಾಸ್ಕ್ ಮಾಡೋ ವಿಚಾರದಲ್ಲಿ ನಮ್ಮ ಅಮಿತ್ ಅವ್ರಿಗೆ ಎಷ್ಟು ಮಟ್ಟಿಗೆ ಇಂಟ್ರೆಸ್ಟ್ ಇತ್ತಂತಂದರೆ, ನಾವು ಹಿಂಗೆ ಎಬ್ಬಿಸಿ ಮಲಗಿದ್ದೀವಿ, ಮಲಗಿಬಿಟ್ಟು ಎಬ್ಬಿಸ್ಬಿಟ್ಟು ಹೇಳ್ತಾರೆ, ಅಣ್ಣ ಸ್ವಲ್ಪ ವಾಶ್ರೂಮ್ ಹೋಗ್ಬೇಕು ಬನ್ನಿ ಅಂತಂದು ಹೇಳಿದ್ರೆ, ಎಲ್ಲಿಗೆ ಅಂತಂದೇಳಿ ಕರೆದ್ರೆ ವಾಶ್ರೂಮ್ಗೆ ಹೋಗ್ಬೇಕಂತ ಹೇಳ್ಬಿಟ್ಟು ಕರ್ಕೊಂಬಂದ್ಬಿಟ್ಟು ಮಧ್ಯರಾತ್ರಿನಲ್ಲಿ ನಮ್ಮನ್ನು ನಾವೆಲ್ಲ ಪಾತ್ರೆನ ಉಜ್ಜು ಪಾತ್ರೆ ತೊಳಿತಾ ಇದ್ರು. ಕಾರಣ ಏನಂದರೆ ನಿಷ್ಠೆ, ಪ್ರಾಮಾಣಿಕ, ನಾವು ವಹಿಸ್ಕೊಂಥ ಕೆಲಸನ ಪ್ರಾಮಾಣಿಕತೆಯಿಂದ ಕೆಲಸನ ಕಂಪ್ಲೀಟ್ ಮಾಡ್ಬೇಕನ್ನೋದು ನಮ್ಮ ಅಮಿತ್ ಅವ್ರ ಕಡೆಯಿಂದ ನಾನು ತಿಳ್ಕೊಂಡೆ. ಅಷ್ಟು ಮಧ್ಯರಾತ್ರಿ ಎಬ್ಬಿಸ್ಬಿಟ್ಟು ವಾಶ್ರೂಮ್ ಹೋಗ್ಬೇಕಂತ ಹೇಳ್ಬಿಟ್ಟು ನಮ್ಮನ್ನು ನಾವೆಲ್ಲ ಜಂಟಿ ಆಗ ಬಂದ್ಬಿಟ್ಟು ನಾವೆಲ್ಲ ಪಾತ್ರೆ ತೊಳೆದಕ್ಕೆಲ್ಲ ನಾವು ಬಂದ್ವಿ. ಸೊ ನಂತರ ಮತ್ತೆ ಬಲ ಮಲಗಿದ ಮೇಲೆ ಮತ್ತೆ ನಂದು ಅದೇ ಗೊರಕೆ ಸೌಂಡು, ಪಾಪ ಅವರಿಗೆ ನಿದ್ದೆನೇ ಇಲ್ಲ. ಈ ಗೊರಕೆ ಬಂದು ಗೊತ್ತಾಗಿದ್ದೆ ನನಗೆ ಬಿಗ್ ಬಾಸ್ ಮನೆಯಿಂದ.
ಎಸ್ ಸುದೀಪ್ ಸರ್, ನಿನ್ನೆ ಭಾನುವಾರದ ಎಪಿಸೋಡ್ನಲ್ಲಂತೂ ವೇದಿಕೆ ಮೇಲೆ ಹಾಗೆ ಶೈನ್ ಆಗ್ಬಿಟ್ರು ಸರ್. ಒಂದು ಕ್ಷಣನೂ ನೀವು ಸ್ಪೇಸ್ ಕೊಡಲೇ ಇಲ್ಲ. ಕಡೆ ಕಿಚ್ಚ ಸುದೀಪ್ ಸರ್ ಕೂತೇ ಬಿಟ್ರು, ಅಮಿತ್ ಅವ್ರು ಮಲ್ಕಂಡೇ ಬಿಟ್ರು. ಆ ಲೆವೆಲಿಗೆ ಮಾತಾಡಿದ್ರೆ ಆ ಮಾತುಗಳು ಎಲ್ಲಿ ಹೋಗಿದ್ವು ಅಂತ ಹೇಳಿ ಮನೆಯೊಳಗೆ?
ಇಲ್ಲ ಮೇಡಮ್, ಅಲ್ಲೇ ಇತ್ತು. ಏನಂದರೆ ಹೂವು ಇನ್ನೂ ಮೊಗ್ಗಾಗಿತ್ತು, ಅರಳಕ್ಕೆ ಬಿಡಲಿಲ್ಲ. ಈ ಬೆಳೆ ಬಡವ್ರ ಮಕ್ಕಳನ್ನ ಬೆಳೆವೆಗೆ ತುಳಿತಾರಂತಾರಲ್ಲ, ಹಂಗಾಗೋಯ್ತು ನನ್ನ ಪರಿಸ್ಥಿತಿ. ಹೋಗಿದ್ದೆ ಒಂದೇ ಕ್ಷಣ ಲಬಕ್ ಅಂತ ಹೇಳ್ಬಿಟ್ಟು ಹಂಗೆ ಮನೆ ಹೊರಗಡೆಗೆ ಬಂದಂಗೆ ಆಗೋಯ್ತು. ಒಂದು ದಿನಕ್ಕೆ ನನಗೆ ಏನಂದರೆ ನನಗೊಂದು ಸ್ವಲ್ಪ ಒಂದು ದಿನ ಆದ್ರೂ ಒಂದು ಅವಕಾಶನ ನನಗೆ ಮಾಡಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಫೀಲಿಂಗ್ ಇತ್ತು. ಅದರಲ್ಲೂ ಸುದೀಪ್ ಸರ್ ನೋಡಿದ ತಕ್ಷಣ ನಮಗೆ ಒಂಥರ ಮೋಟಿವೇಶನ್, ಇನ್ಸ್ಪಿರೇಷನ್. ಅವ್ರು ನಮಗೊಂಥರ ದೊಡ್ಡ ಸೂಪರ್ ಸ್ಟಾರು. ಅವ್ರ ಮುಂದೆ ನಿಂತು ಮಾತಾಡೋದೇ ಎಂಥವ್ರಿಗಾಗಿರಲಿ ಒಂದು ಬಾಯ ಒಂದು ಮೈಂಡ್ ಸ್ಟೇಬಲ್ ಬರ್ತದೆ. ಸಖತ್ತು ಇನ್ಸ್ಪಿರೇಷನ್ನು ಸುದೀಪ್ ಸರು. ಹಾಗಾಗಿ ಫಸ್ಟ್ ಡೇ ಕೂಡ ನಾನು ತುಂಬ ಅವ್ರು ಕೇಳಿದ್ದ ಮಾತಿಗೆ ಭಾಳ ಒಂದು ಸ್ವಲ್ಪ ಜಾಸ್ತಿನೇ ಮಾತಾಡ್ದೇನೋ ಅನಿಸುತ್ತೇನೋ. ಆಮೇಲೆ ಕೂಡ ಬಂದಾಗ ಕೂಡ ಅದು ಗೊತ್ತಿಲ್ಲ, ಸುದೀಪ್ ಸರ್ ನಿಂತ್ಕೊಂಡ ತಕ್ಷಣ ಆ ಒಂದು ನಾವು ನೋಡಿದ ತಕ್ಷಣವೇ ಒಂದು ನನಗೆ ಒಂದು ಖುಷಿಗೆ ಆ ಥರ ಮಾತಾಡಿದ್ದೇನೆ ಹೊರತು ಇನ್ನು ಅತಿ ಅತಿಯಾದ ಮಾತೇನು ಅಂತಂದಲ್ಲ. ಏಕೆಂದರೆ ಒಂದು ಹೇಳ್ಬೇಕಂದ್ರೆ ನಾನು ಬಾಡಿ ಬಿಲ್ಡಿಂಗೆಲ್ಲ ಅಚೀವ್ಮೆಂಟೆಲ್ಲ ಮಾಡಿ ಬಿಟ್ಟಾದಮೇಲೆ ನಾನು ಸ್ವಲ್ಪ ಹೊಟ್ಟೆ ಎಲ್ಲ ಬಂದು ಸ್ವಲ್ಪ ಫಿಟ್ನೆಸ್ ಕಡೆಗೆ ನನಗೆ ಅಷ್ಟು ಒಲವು ಇರಲಿಲ್ಲ. ಯಾಕಂದರೆ ಅಚೀವ್ಮೆಂಟೆಲ್ಲ ಮಾಡಿದ್ದೀನಿ ಬಿಡಿ, ಇಂಟರ್ನ್ಯಾಷನಲ್ ಗೋಲ್ಡ್ ಮೆಡಲ್ ಮಾಡಿದ್ದೀನಿ ನಾನು. ಭಾರತ ಶ್ರೀ, ಭಾರತ ಶ್ರೇಷ್ಠ, ಕರ್ನಾಟಕ ಶ್ರೀ, ಕರ್ನಾಟಕ ಶ್ರೇಷ್ಠ, ಪಾಕಿಸ್ತಾನದಲ್ಲಿ ಗೋಲ್ಡ್ ಮೆಡಲೆಲ್ಲ ಮಾಡಿದ್ದೀನಿ. ಮಿಸ್ಟರ್ ವರ್ಲ್ಡ್ ಬಾಡಿ ಬಿಲ್ಡಿಂಗ್ ಕೂಡ ಮಾಡಿದ್ದೀನಿ. ಎರಡು ಸಾವಿರ ನಾಲ್ಕರಲ್ಲಿ ನಲವ ಮೂವತ್ತೆಂಟು ದೇಶ ಭಾಗವಹಿಸಿತ್ತು. ಯಾಕಂದರೆ ಭಾಳ ಜನ್ರೇಷನ್ ಈಗ ನಂಥವ್ರು ಇವ್ರೇನು ಭಾಳ ಬಾ ಏನು ಮಾಡಿದ್ದಾರೆ ಇವರ ಸಾಧನೆ ಅಂತ ಭಾಳ ಜನಗಳು ಪ್ರಶ್ನೆ ಕೇಳ್ತಾರೆ. ಯಾಕೆಂದರೆ ನಾನು ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ನಾನು ಬಾಡಿ ಬಿಲ್ಡಿಂಗು ಪ್ರಾರಂಭ ಮಾಡಿಕೊಂಡು ನಾನು ಎರಡು ಸಾವಿರ ನಾಲ್ಕರಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾನು ಗೋಲ್ಡ್ ಮೆಡಲ್ ಮಾಡಿರೋದು. ಈಗ ಸೋಷಿಯಲ್ ಮೀಡಿಯಾ ಮಾಡಿರೋದ್ರಿಂದ ಭಾಳ ಟೀಕೆ ಟಿಪ್ಪಣಿಗಳು, ಏ ಇವ್ರು ಏನು ಮಾಡಿದ್ದಾರೆ ಮಹಾ ಸಾಧನೆ ಅಂತ ಹೇಳ್ತಾರೆ. ಯಾಕಂದರೆ ಅವ್ರದ್ದು ತಪ್ಪಲ್ಲ, ಯಾಕಂದರೆ ಅವ್ರು ಮಾತಾಡೋದು ಸರಿ ಇದೆ. ಯಾಕಂದರೆ ನಾನು ಮಾಡಿದಾಗ ಕೆಲವ್ರು ಹುಟ್ಟೇ ಇಲ್ಲ. ಈಗ ನೈನ್ಟೀನ್ ನೈನ್ಟೀನ್ ಒನ್ನಲ್ಲಿ ನಾನು ಸ್ಟೇಟಲ್ಲಿ ಸೆಕೆಂಡ್ ಪ್ಲೇಸ್ ಮಾಡಿದೆ. ನೈನ್ಟೀನ್ ನೈಂಟಿ ತ್ರೀ ಫೋರಲ್ಲಿ ನಾನು ಕರ್ನಾಟಕ ಕಿಶೋರ ಟೈಟ್ಲ್ ಮಾಡಿದೆ. ನೈನ್ಟೀನ್ ನೈಂಟಿ ಫೈವಲ್ಲಿ ಕರ್ನಾಟಕ ಕಿಶೋರ ಗೋಲ್ಡ್ ಮೆಡಲ್ ಮಾಡಿದೆ ನಾನು ರಾಯ್ಪುರದಲ್ಲಿ. ಮತ್ತು ಆಗ ನಂತರ ನಾನು ಭಾರತ ಶ್ರೀ, ಭಾರತ ಶ್ರೇಷ್ಠ ಇಷ್ಟೆಲ್ಲ ಟೈಟ್ಲ್ ಮಾಡಿದ್ದೀನಿ. ಮಿಸ್ಟರ್ ಸರಾಯ್ಘಟ್ ಕೂಡ ಮಾಡಿದ್ದೀನಿ ನಾನು ಅಸ್ಸಾಮಲ್ಲಿ. ಅದು ಅಖಿಲ ಭಾರತ ದೇಹದಡ್ಡೆ ಸ್ಪರ್ಧೆಯಲ್ಲಿ, ಆಲ್ ಇಂಡಿಯಾ ಅಖಿಲ ಭಾರತ ಓಪನ್ ಬಾಡಿ ಬಿಲ್ಡಿಂಗ್ ಸ್ಪರ್ಧೆಯಲ್ಲಿ. ಏಕೆಂದರೆ ಇವರೆಲ್ಲ ಮಾತಾಡೋದ್ರಿಂದ ತಪ್ಪೇನಿಲ್ಲ. ಅವರೆಲ್ಲ ಇತ್ತೀಚೆಗೆ ಜನಗಳು ಜನಿಸಿರೋದ್ರಿಂದ ಪಾಪ ಅವ್ರು ನೋಡಿಲ್ಲ. ಹಾಗಾಗಿ ಅವ್ರು ಮಾತಾಡೋದು ಸರಿ ಇದೆ, ನಂದು ತಪ್ಪಿದೆ. ಯಾಕಂದರೆ ಅವರು ಹುಟ್ಟೋದಕ್ಕಿಂತ ಮುಂಚೆನೇ ನಾನು ಬಾಡಿ ಬಿಲ್ಡಿಂಗ್ ಮಾಡಿದ್ದೀನಿ. ನೈನ್ಟೀನ್ ನೈನ್ಟೀನ್ ಒನ್ನಿಂದ ಎರಡು ಸಾವಿರದ ನಾಲ್ಕರಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾನು ಗೋಲ್ಡ್ ಮೆಡಲ್ ಮಾಡಿದೆ. ಆಮೇಲೆ ನೋಡಿದರೆ ಬಿಟ್ಟೇ ಬಿಟ್ಬಿಟ್ಟಿದ್ದೆ, ಬಿಟ್ಟೇ ಬಿಟ್ಟು ಸ್ವಲ್ಪ ಹೊಟ್ಟೆ ಎಲ್ಲ ಬೆಳೆಸ್ಕೊಂಡು ಬಿಟ್ಟಿದ್ದೆ. ಆಮೇಲೆ ಸುದೀಪ್ ಸರ್ದು ಸಿನಿಮಾನ ಪೈಲ್ವಾನ ಚಿತ್ರ ನೋಡಿಕೊಂಡು ಶಾಕಾಗಿ ಅವ್ರ ಚಿತ್ರ ನೋಡಿಕೊಂಡು ಮತ್ತೆ ನಾನು ಸ್ವಲ್ಪ ಬಾಡಿ ಬಿಲ್ಡಿಂಗ್ ನಾನು ಸ್ವಲ್ಪ ಮೇಂಟೈನ್ ಚೆನ್ನಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ತುಂಬ ಮೋಟಿವೇಶನ್ ಆಗಿ ಇನ್ಸ್ಪಿರೇಷನ್ ಆಗಿ ಭಾಳ ಮೈಂಡಲ್ಲೇ ನನಗೆ ಇದು ಇತ್ತು.
ನೋಡಿ ನೀವು, ನಮಗೆ ಟೈಗರ್ ಪ್ರಭಾಕರ್ ಅವರು ನಮಗೆ ಎಷ್ಟು ಮುಖ್ಯವಾದರು ನಮಗೆ ಬಾಡಿ ಬಿಲ್ಡಿಂಗ್ ಬರೋದಕ್ಕೆ ಬಾಡಿ ಬಿಲ್ಡಿಂಗ್ ಬರೋದಕ್ಕೆ ಟೈಗರ್ ಪ್ರಭಾಕರ್ ಅವರೇ ಸ ಕಾರಣ. ಅದರಲ್ಲಿ ನಮ್ಮ ಅಣ್ಣವರು ಎಲ್ ಎಂ ಹನುಮಂತಪ್ಪ ಅವರು ಕೂಡ ನಮ್ಮ ಮನೇಲೆಲ್ಲ ಟೈಗರ್ ಪ್ರಭಾಕರ್ ಸರ್ ಅವರ ಅಭಿಮಾನಿಗಳು ನಮ್ಮ ಮನೆಯಲ್ಲಿ. ಈಗಲೂ ಕೂಡ ನಮ್ಮ ಎಲ್ ಎಚ್ ಸಾಗರ್ ಅವರಿದ್ದಾರೆ, ಅವರು ಕೂಡ ಟೈಗರ್ ಅಭಿಮಾನಿಗಳ ಸಂಘದ ಅಧ್ಯಕ್ಷರು ನಮ್ಮ ಎಲ್ ಎಚ್ ಸಾಗರ್ ಅವರು. ಹಿಂಗಿರುವಾಗ ನಮಗೆ ಟೈಗರ್ ಪ್ರಭಾಕರ್ ಸ್ಫೂರ್ತಿ ಆದರೆ ನಾನು ಅಚೀವ್ಮೆಂಟ್ ಎಲ್ಲ ಮಾಡಿ ಬಿಟ್ಟಾದಮೇಲೆ ನಾನು ಪೈಲ್ವಾನ ಚಿತ್ರ ಸುದೀಪ್ ಸರ್ ನೋಡಿಕೊಂಡು ಮತ್ತೆ ರೀ ಮಾಡಿದ್ದು. ಅಲ್ಲಿ ಟೈಗರ್ ಪ್ರಭಾಕರ್ ಸರ್ ಅವರು ಏನು ಕಾಡಿನ ರಾಜ ಚಿತ್ರದಲ್ಲಿ ಏನು ಮಾಡಿದರು ಅದೇ ಥರದ್ದೇ ನಮಗೆ ಅಲ್ಲಿ ಸುದೀಪ್ ಸರ್ ಅವರು ಕಂಡು ಬಂದರು. ಆ ಚಿತ್ರ ನೋಡಿಕೊಂಡು ನಾವೆಲ್ಲ ಸ್ವಲ್ಪ ಫಿಟ್ನೆಸ್ ಎಲ್ಲ ಬಾಡಿ ಮೇಂಟೈನ್ ಮಾಡಾಗಿ ಆದಮೇಲೆ ಬಿಗ್ ಬಾಸ್ ಮನೆಗೆ ಬಂದ ಮೇಲೆ ಅವ್ರನ್ನ ನೋಡಿದ ತಕ್ಷಣ ನನಗೆ ಆ ಒಂದು ಖುಷಿ, ಒಂದು ಉದ್ವೇಗಕ್ಕೆ ಆ ರೀತಿ ನಾನು ಮಾತಾಡೋವಂಥ ಸಂದರ್ಭ ಬಂತು ಮೇಡಮ್.
ಸೂಪರ್ ಸರ್. ನಿಮಗೆ ಬಿಗ್ ಬಾಸ್ ಮನೆಯಲ್ಲಿ ಈಗ ಪ್ರೆಸೆಂಟ್ ಯಾರು ಚೆನ್ನಾಗಿ ಆಡ್ತಾ ಇದ್ದಾರೆ ಅಂತ ಅನ್ಸುತ್ತೆ? ಮತ್ತೆ ಯಾರು ಗೆಲ್ಲಬಹುದು ಅಂತ ಅನ್ಸುತ್ತೆ? ಯಾರು ಫೇಕ್ ಅಂತ ಅನ್ಸುತ್ತೆ? ಯಾರು ತುಂಬ ಕ್ಯಾಮ್ರಾ ಇದೆ ಅಂತ ನಾಟಕ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ?
ಅಲ್ಲಿ ಕ್ಯಾಮ್ರಾ ಇದೆ ಅಂತ ಭಾಳ ಜನ ಎಲ್ಲ ಕೆಲವರೆಲ್ಲ ಫೇಕಾಗೇ ಇದ್ದಾರೆ. ಯಾಕಂದರೆ ಈಗ ಎಲ್ಲ ಭಾಳ ದಿನ ಯಾವುದೂ ಆಟಗಳು ಯಾವುದೂ ನಡೆಯಲ್ಲ. ಯಾಕಂದರೆ ಒಂದಲ್ಲ ಒಂದಿನ ಎಲ್ಲ ಹೊರಗಡೆ ಬರಲೇಬೇಕು. ಇವತ್ತು ಒಂದು ವಾರಕ್ಕೆ ನಾವು ಬಂದಿದ್ದೀವಿ ಅಂದರೆ ಇನ್ನೊಂದು ವಾರಕ್ಕೆ ಕೆಲವರು ಬರಲೇಬೇಕು. ಅಲ್ಲಿ ಬಿಗ್ ಬಾಸ್ ಮನೇಲಿ ಒಳ್ಳೆಯ ಆಟದಲ್ಲಿ ಒಳ್ಳೆಯ ಎಲ್ಲರೂ ನಕ್ಕು ನಲಿಸ್ತಾ ಇರೋದು ಗಿಲ್ಲಿ ನಟ ಚೆನ್ನಾಗಿ, ತುಂಬ ಚೆನ್ನಾಗಿ ಅವರು ಇದು ಮಾಡ್ತಾಯಿದ್ದಾರೆ. ಅದರಲ್ಲಿ ತುಂಬ ಯೂನಿಸೆಂಟಾಗಿ ಭಾಳ ಸ್ಲೋ ಆಗಿ ಗೆಲ್ತಿರೋದಂದರೆ ಮಲ್ಲಮ್ಮ ಅವರು. ಇವರು ಚೆನ್ನಾಗಿ ಒಳ್ಳೆ ಇದಾಗ್ತಾರೆ. ಗಿಲ್ಲಿ ನಟ ಮತ್ತು ಮಲ್ಲಮ್ಮ ಅವರು ಚೆನ್ನಾಗಿ ಇದು ಮಾಡ್ತಾರೆ. ಅದ್ರ ಜೊತೇಲಿ ನಮ್ಮ ಉತ್ತರ ಕರ್ನಾಟಕದ ಹುಡುಗ ಮಾಳು ಕೂಡ ಒಳ್ಳೆ ಪ್ರದರ್ಶನ ಮಾಡ್ತಾಯಿದ್ದಾರೆ. ಅದು ದೇವ್ರ ದಯೆ, ಯಾರು ಬರ್ತಾರೋ ಗೊತ್ತಿಲ್ಲ ಮೇಡಮ್. ಎಲ್ಲರೂ ಒಳ್ಳೆ ಪರ್ಫಾರ್ಮ್ ಮಾಡ್ತಿದ್ದಾರೆ. ಕೆಲವರು ಅಂತ ಅಲ್ಲಿ ಫೇಕು ಅಂತಂದರೆ ಕೆಲವರು ಅಭಿಷೇಕ್ ಅವರು ಇರ್ಬೋದು, ಇನ್ನು ಕೆಲವರು ಇರ್ಬೋದು. ಯಾಕಂದರೆ ಇಲ್ಲಿ ಏನಾಗುತ್ತೆ ಅಂದರೆ ನಾವು ಹುಡುಗ ಹುಡುಗ ಆಗಿರೋದ್ರಿಂದ ಬ್ಯಾ ಭಾಳ ಬೇಗನೆ ನಾವು ನಾಮಿನೇಷನ್ ಹೋದ್ವಿ. ಎಲ್ಲೋ ಒಂದು ಕಡೆಗೆ ಅದು ಇಂಟು ಇರ್ಬೋದೇನೋ ಗೊತ್ತಿಲ್ಲ. ಇಲ್ಲಿ ಅಲ್ಲಿ ಸ್ವಲ್ಪ ಸೀರಿಯಲ್ಲು ಲೇಡೀಸು ಇವರು ಇರೋದ್ರಿಂದ ಅವ್ರಿಗೂ ಸ್ವಲ್ಪ ಅಡ್ವಾಂಟೇಜ್ ಸಿಕ್ತು ಅನ್ಸುತ್ತೆ ಮೇಡಮ್.
ಓಕೆ, ತುಂಬ ಏನು ಮಿಸ್ ಮಾಡ್ಕೋತಾ ಇದ್ದೀರಾ ಬಿಗ್ ಬಾಸ್? ಒಂದು ಒಂದು ವಾರಗಳ ಕಾಲ ಇದ್ದರೂ ಕೂಡ ಒಂದು ಅಟ್ಯಾಚ್ಮೆಂಟ್ ಅಂತ ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ಏನೋ ಒಂದು ಆಗಿರುತ್ತೆ. ಅಲ್ಲಿ ನೀವು ಅಟ್ಯಾಚ್ ಆಗಿದ್ದು ಯಾವುದಕ್ಕೆ? ಏನು ಮಿಸ್ ಮಾಡ್ಕೊಳ್ತಾ ಇದ್ದೀರಾ? ಮನೆಯಿಂದ ಹೊರಗಡೆ ಕಾಲಿಟ್ಟಾಗ ನಿಮಗಾದಂಥ ಫೀಲ್ ಏನು? ನಮಗೆ ಹೊಟ್ಟೆ ಉರಿಯುತ್ತೆ, ಅಯ್ಯೋ ಇಂಥ ವೇದಿಕೆ ಮಿಸ್ ಆಗ್ಬಿಡ್ತಲ್ಲ, ಇಷ್ಟು ಬೇಗ ಮಿಸ್ ಮಾಡ್ಕೊಂಡ್ರಲ್ಲ ಅಂತ.
ತುಂಬ ಮಿಸ್ ಆಗುತ್ತೆ ಅಂದರೆ ಮೇಡಮ್, ಅಲ್ಲಿ ನಾನು ಹೋದ ತಕ್ಷಣ ನನಗೆ ಅಲ್ಲೆಲ್ಲ ಕಂಡು ಬಂದಿದ್ದು ಇವರೆಲ್ಲರೂ ನನ್ನ ಒಂದು ರಕ್ತ ಸಂಬಂಧಿಗಳು, ಆ ಒಂದು ಭಾವನೆ ನನ್ನಲ್ಲಿ ಅಲ್ಲಿ ಇದೇ ಇತ್ತು. ಯಾಕಂದರೆ ಹೊರನೋಟ ನೋಡೋದಕ್ಕೆ ನಾವೆಲ್ಲ ಭಾಳ ಒಂದು ಒಂದು ಕುಟುಂಬದವರು ಸಂಬಂಧಿಕರಾಗಿ ನಾವಲ್ಲಿ ಇದ್ವಿ. ಬಟ್ ನಾವಲ್ಲಿ ಬಂದಿರೋದು ಅಲ್ಲಿ ಆಟ ಆಡೋದಕ್ಕೆ. ಎಲ್ಲರೂ ಕೂಡ ಎಲ್ಲರೂ ಸ್ವಾರ್ಥಿಗಳೇ ಅಲ್ಲಿ, ಒಬ್ರನ್ನೊಬ್ರನ್ನು ನಾವು ಗೆಲ್ಲೋದಕ್ಕೆ ಬಂದಿದ್ದು. ಆದರೂ ಕೂಡ ನಾವೆಲ್ಲ ಒಂದು ಟಾಸ್ಕ್ ಅಂತ ಬಂದಾಗ ನಾನು ನೀನು ಅನ್ನೋದೊಂದು ಇತ್ತು ಹೊರತು ಎಲ್ಲ ಒಂದು ಕುಟುಂಬದವರು. ನನಗೆ ತುಂಬ ಮಿಸ್ ಆಗೋದಂತಂದರೆ ಅಲ್ಲಿ ನಮ್ಮ ಚಂದ್ರಪ್ರಭಾ ಅವರು ಭಾಳ ಪ್ರೀತಿಯಿಂದ ಗೌರವಪಟ್ಟು ಭಾಳ ಇದಾಗಿ ಮಾತಾಡಿಸ್ತಾಯಿದ್ರು ನಮ್ಮ ಚಂದ್ರಪ್ರಭಾ ಅವರು. ಮತ್ತು ಅಂಥ ಒಂದು ಅರಮನೆ ವೈಭೋಗ ಇರ್ತಕ್ಕಂಥ ಬಿಗ್ ಬಾಸ್ ಮನೆ, ಅಲ್ಲಿ ಇರ್ತಕ್ಕಂಥ ಆ ಒಂದು ಸೌಲಭ್ಯ, ಅದು ಆ ಕ್ಯಾಮ್ರಾಗಳು, ಅದೆಲ್ಲ ನನಗೆ ಭಾಳ ಮಿಸ್ ಆಗುತ್ತೆ ಮೇಡಮ್. ತುಂಬ ಬೇಜಾರಾಗುತ್ತೆ. ಇಂಥ ಒಂದು ಸರಿಯಾದ ಒಂದು ಅವಕಾಶನ ಸರಿಯಾದ ರೀತಿಯಲ್ಲಿ ನಾನು ಯುಟಿಲೈಸ್ ಮಾಡ್ಕೊಳ್ಳಿಲ್ಲ ಅನ್ನೋದು ಒಂದು ಬೇಜಾರಾಗುತ್ತೆ. ಯಾಕಂದರೆ ಬರೀ ಒಂದೇ ದಿನಕ್ಕೆ ನಮ್ಮನ್ನು ನಾಮಿನೇಷನ್ ಮಾಡಿದ್ರು, ಅಲ್ಲಿಗೆ ನನಗೆ ಒಂದು ಸ್ವಲ್ಪ ಕುಗ್ಗೋ ಥರ ಆಗೋಯ್ತು ಮೇಡಮ್ ಅಲ್ಲಿ. ಇಲ್ಲಾಂದಿದ್ರೆ ನಾನು ಒಬ್ಬನೇ ಇದ್ದಿದ್ದರೆ ನಾನು ಸ್ವಲ್ಪ ಇನ್ನೂ ಚೆನ್ನಾಗಿ ಟಾಸ್ಕ್ ಎಲ್ಲ ಮಾಡಿ ಬರ್ಬೋದಿತ್ತು ಅಂತ ಅನಿಸುತ್ತೆ. ತುಂಬ ಮಿಸ್ ಆಗುತ್ತೆ ನನಗೆ. ಅಲ್ಲಿಂದ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಷನ್ ಆಗಿ ಮನೆಗೆ ಬಂದಾದಮೇಲೂ ಕೂಡ ನನಗೆ ಕೈ ಆ ಪಟ್ಟಿ ಕಟ್ಟಿದಾರೆ ಅಂತ ಹೇಳ್ಬಿಟ್ಟು ಅದೇ ಫೀಲಿಂಗು ಆಗ್ತಾಯಿದೆ. ನೋಡಿದ್ರೆ ನಮ್ಮ ವೈಫ್ ಮಕ್ಕಳು ಆ ಕಡೆ ಇದ್ದಾರೆ, ಅಮಿತ್ ಬಾಯಿಲಿ ಎದ್ದು ವಾಶ್ರೂಮ್ ಹೋಗೋಣ ಬಾಯಿಲಿ ಅಂತ ಹೇಳ್ತಾ ಇದ್ದೀನಿ. ನನಗೆ ಏನಾಗಿದೆ ಅಂದರೆ ದೇಹ ಮಾತ್ರ ಮನೇಲಿದೆ, ಮನಸ್ಸೆಲ್ಲ ಅಲ್ಲೇ ಇದೆ, ಬಿಗ್ ಬಾಸ್ ಮನೆಯಲ್ಲೇ ಇದೆ. ನಮ್ಮ ಅವರು ಮಂಜು ಭಾಷಣಿ ಅಕ್ಕ ಅವರು ಭಾಳ ಒಳ್ಳೆ ಒಳ್ಳೆ ಕಲಾವಿದರು, ಹಿರಿಯರು ಅವರು. ಭಾಳ ಚೆನ್ನಾಗಿ ನನಗೆ ಅವರು ಒಂದು ಒಳ್ಳೆಯ ತಿಳುವಳಿಕೆನ ಹೇಳೋರು ಅಕ್ಕವರು. ಅವ್ರನ್ನ ನಾನು ತುಂಬ ಮಿಸ್ ಮಾಡ್ಕೊಳ್ತೀನಿ. ಅಶ್ವಿನಿ ಗೌಡಮ್ಮ ಗೌಡ ಮೇಡಮ್ ಅವರು ಎಷ್ಟು ಚೆನ್ನಾಗಿ ಅಲ್ಲಿ ಅವರು ಒಳ್ಳೆ ತುಂಬ ಗೌರವಪೂರ್ವಕವಾಗಿ ಮಾತಾಡ್ತಾರೆ. ಅವರು ರಾ ಆ ಅರಸರು ಅಂತ ಬಂದಾಗ ಒಂದು ರಾಜಮಾತೆಯಾಗಿ ಮಾತಾಡುವಂಥ ಶೈಲಿ ಗತ್ತೆ ಬೇರೆ. ಅವರು ಎಷ್ಟೇ ಮಾತಾಡಿದ್ರು ಕೂಡ ಅಲ್ಲಿ ಏನು ಟಾಸ್ಕ್ ಇದೆ ಪಾತ್ರಕ್ಕೆ ಅನುವಾಗಿ ಅನ್ವಯವಾಗುವಂತೆ ಅವರು ಇದ್ದಾರೆ. ಅವ್ರನ್ನ ಕೂಡ ತುಂಬ ಮಿಸ್ ಮಾಡ್ಕೊತೀನಿ. ಮತ್ತು ಧನುಷ್ ಅವರು ಭಾಳ ಒಳ್ಳೆ ಸ್ಮಾರ್ಟ್ ಮೈ ಧನುಷ್ ಅವರು. ಮತ್ತು ನಮ್ಮ ಮಾಳ ಅವರು, ಆಮೇಲೆ ಸ್ಪಂದನ ನಮ್ಮ ತಂಗಿ, ಕಾಕ್ರೋಚ್ ಸುಧೀರ್ ಬ್ರದರ್ ಅವರು, ಸ್ಪಂದನ ತಂಗಿ ನಮಗೆ ಭಾಳ ಇಷ್ಟ.
ಕಾಕ್ರೋಚ್ ಸುದಿ.
ನಮ್ಮ ಸ್ಪಂದನ ಸಿಸ್ಟರ್ ಸಿಸ್ಟರ್ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಅಣ್ಣ ಅಣ್ಣ ಅಂತ ಹೇಳ್ಬಿಟ್ಟು ಎಷ್ಟು ಚೆನ್ನಾಗಿ ಮಾತಾಡ್ತಾಯಿದ್ರು. ತುಂಬ ಚೆನ್ನಾಗಿ ನಮ್ಮೊಂದು ಇದು ಬೆಳೀತಾ ಇತ್ತು. ಮತ್ತು ರಾಸಿಕಾ, ಆಮೇಲೆ ಜಾನ್ವಿ ಅವರು ಚೆನ್ನಾಗೇ ಇತ್ತು ಮೇಡಮ್. ಎಲ್ರೂ ಟೋಟಲಾಗಿ ಸತೀಶ್ ಅವರು ಎಲ್ರೂ, ಗಿಲ್ಲಿ ನಟ ಕಾವ್ಯ ಅವ್ರನ್ನ ಎಲ್ರೂ ಮಿಸ್ ಮಿಸ್ ಮಾಡ್ಕೊತೀನಿ ಮೇಡಮ್. ಅದರಲ್ಲಿ ನಮ್ಮ ಮಲ್ಲಮ್ಮ ಅವರು ನಮ್ಮ ಉತ್ತರ ಕರ್ನಾಟಕರಾಗಿರೋದ್ರಿಂದ ಅವ್ರನ್ನ ನೋಡಿದಾಗ ನಮ್ಮ ಅವ್ವನ ಥರನೇ ಕಂಡು ಬಂದರು ಅವರು. ಯಾಕಂದರೆ ಆ ಥರದ್ದೊಂದು ತಲೆಗೆ ಮುಸುಕು ಹಾಕ್ಕೊಂಡು ಅವರು ಮಾತಾಡೋಂಥ ಶೈಲಿ ಎಲ್ಲ ಎಲ್ಲೋ ಒಂದು ಕಡೆಗೆ ನಮ್ಮ ಅವ್ವನ ಥರನೇ ಕಾಣಿಸ್ತಾಯಿದ್ರು. ನಮ್ಮ ತಾಯಿಯವರು ಇಲ್ಲ ಈಗ ತೀರ್ಕೊಂಡಿದ್ದಾರೆ. ನಾವು ಕೂಡ ಉತ್ತರ ಕರ್ನಾಟಕ ಆಗಿರೋದ್ರಿಂದ ನಮಗೆ ಅವ್ರನ್ನೂ ಕೂಡ ಮಿಸ್ ಮಾಡ್ಕೊತಿದ್ದೀವಿ ಮೇಡಮ್.
ಓಕೆ, ಅಪ್ಪು ಸರ್ ಅವ್ರನ್ನೆಲ್ಲ ನೇರವಾಗಿ ಬಲ್ಲವರು, ಅವ್ರ ಜೊತೆ ಒಡನಾಟ ಇಟ್ಕೊಂಡವರು. ಈ- ಈ ಸಂದರ್ಭದಲ್ಲಿ ಅವ್ರನ್ನ ನೆನಪು ಮಾಡ್ಕೊಳ್ಳೋದಿದ್ರೆ ಏನು ನೆನಪಾಗುತ್ತೆ ನಿಮಗೆ?
ನನಗೆ ಅಪ್ಪು ಸರ್ ಅಂದ ತಕ್ಷಣ ಒಂಥರ ಅಳುನೇ ಬರುತ್ತೆ ಮೇಡಮ್. ಯಾಕಂದರೆ ಈಗ ಅಪ್ಪು ಸರ್ ಹೇಳಿದ ತಕ್ಷಣವೇ ನನಗೆ ಅಳು ಬಿಟ್ಟು ನನಗೆ ಇನ್ನೇನು ಬರೋಕ್ಕೆ ಸಾಧ್ಯನೇ ಇಲ್ಲ ಮೇಡಮ್. ಏಕೆಂದರೆ ಅದು ಏನಾಗುತ್ತಂದರೆ ಅವರು ಅದು ಇನ್ನೂ ಬದುಕಬೇಕು, ಬದುಕು ಭಾಳ ಅಂತಾರೆ ಮೇಡಮ್. ಅವರಿಂದ ಇನ್ನೂ ಎಷ್ಟೊಂದು ಜನಕ್ಕೆ ಕೆಲಸ ಸಿಗ್ತಾಯಿತ್ತು, ಊಟ ಸಿಗ್ತಾಯಿತ್ತು. ಮತ್ತು ಅವರು ಆ ಚಿಕ್ಕ ವಯಸ್ಸಿಗೆ ಹೋಗಿದ್ದು ನನಗೆ ಎಷ್ಟೋ ವರ್ಷಗಳಾದ್ರೂ ನನಗೆ ಅದು ಆ ನೆನಪು ಕಾಡ್ತಾ ಇರ್ತದೆ. ಅಪ್ಪು ಸರು ಅವರು ಫಿಟ್ನೆಸ್ ಇದಕ್ಕೆ ತುಂಬ ಲೆಜೆಂಡ್, ಎಲ್ರಿಗೂ ಅಂಬಾಸಿಡರ್ ಆಗಿದ್ದರು.
ಎಷ್ಟು ಮಟ್ಟಿಗೆ ನನಗೆ ಫೀಲ್ ಆಗಿತ್ತಂದರೆ, ಅವ್ರು ನನಗೆ ಎರಡು ಸಾವಿರ ಎರಡರಲ್ಲಿ ಭಾರತ ಶ್ರೇಷ್ಠ ನಾನು ಟೈಟ್ಲ್ ಮಾಡಿದ್ದೆ ಎರಡು ಸಾವಿರ ಎರಡು ಸಾವಿರ ಮೂರಲ್ಲಿ. ಅವ್ರದ್ದು ವೀರ ಕನ್ನಡಿಗ ಶೂಟಿಂಗ್ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ಅವರು ಒಂದು ಜಿಮ್ ಇನಾಗ್ರೇಷನ್ ಟೈಮಲ್ಲಿ ನಮ್ಮನ್ನು ಕರೆದ್ಬಿಟ್ಟು ಆನರ್ ಮಾಡಿದ್ರು ಮೇಡಮ್. ಎಷ್ಟರ ಮಟ್ಟಿಗೆ ಅವರು ಹೇಳಿದ್ರು ಅಂದರೆ ಮೇಡಮ್, ಅವರು ಬಾಡಿ ಬಿಲ್ಡಿಂಗು ಮಾಡಿದಿರ, ಇನ್ನೂ ಚೆನ್ನಾಗಿ ನೀವು ಇಂಟರ್ನ್ಯಾಷ್ನಲ್ಲ ಮಾಡಿ ಅಂಥೇಳಿ ಹೇಳ್ತಾಯಿದ್ರು. ನಾನು ಹೇಳಿದ್ದೆ ಅವ್ರಿಗೆ, ಸಾರ್ ನೀವು ನಮ್ಮ ಕರ್ನಾಟಕದ ಆಸ್ತಿ, ನೀವು ನಿಮ್ಮ the doctor Rajkumar sir ಅವ್ರ ಮಗ ನೀವು, ಎಷ್ಟು ಚೆನ್ನಾಗಿ ಪ್ರೀತಿಯಿಂದ ಮಾತಾಡ್ಸಿರ ಅಂದ ತಕ್ಷಣ ಅವರು ಹೇಳಿದ್ದು ಒಂದೇ ಮಾತು, ನೋಡಿ ಬಾಸ್, ನಾವು ಬರೀ ಸಿನಿಮಾಗೆ ರಂಗಕ್ಕೆ ಮಾತ್ರ ನಾವು ಇದು ಆಗಿರ್ತೀವಿ, ನೀವು ನಮ್ಮ ದೇಶದ ಆಸ್ತಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾಡಿ, ನೀವು ನನ್ನ ಕಡೆಯಿಂದ ಏನು ಸಹಾಯ ಬೇಕೋ ನಾನು ಮಾಡ್ತೀನಿ, ಅಂತಾರಾಷ್ಟ್ರೀಯದಲ್ಲಿ ಮಟ್ಟದಲ್ಲಿ ಮಾಡಿ ಅಂತ ಹೇಳ್ತಾಯಿದ್ರು ಮೇಡಮ್. ಎಷ್ಟು ಪ್ರೀತಿಯಿಂದ ಅವ್ರು ನಮ್ಮನ್ನು ಆನರ್ ಮಾಡಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾಡಿ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ನನಗೆ ಎಲ್ಲ ಸನ್ಮಾನ ಮಾಡಿದರು ಮೇಡಮ್. ದೇವ್ರ ದಯೆಯಿಂದ ಏನೋ ಗೊತ್ತಿಲ್ಲ, ಅಪ್ಪು ಸಾರದ ದಯೆಯಿಂದನೋ ಏನೋ ಗೊತ್ತಿಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾನು ಗೋಲ್ಡ್ ಮೆಡಲ್ ಮಾಡಿದೆ ಮೇಡಮ್. ಅದಾದಮೇಲೆ ಗೋಲ್ಡ್ ಮೆಡಲ್ ಆದಮೇಲೆ ಕೂಡ ನಾನು ಅವ್ರನ್ನ ಇನ್ವೈಟ್ ಮಾಡಿ ನಾನು ಅವ್ರನ್ನ ಮೀಟ್ ಮಾಡಿದ್ದೆ ಮೇಡಮ್. ತುಂಬ ಫೀಲ್ ಆಗುತ್ತೆ ಅಪ್ಪು ಸಾರು ಹೇಳಿದ ತಕ್ಷಣವೇ ನನಗೆ ಮಾತೇ ಬರಲ್ಲ ಮೇಡಮ್. ತುಂಬ ಅವರು ಮೋಟಿವೇಶನ್ ಮೇಡಮ್ ನನಗೂ. ನನ್ನ ಲೈಫಲ್ಲಿ ತುಂಬ ಅಳು ಅಂದರೆ ಅಪ್ಪು ಸರ್ ನೆನೆಸ್ಕೊಂಡ್ರೆ ಕಣ್ಣೀರೇ ಬರುತ್ತೆ. ತುಂಬ ಏನು ಮಾತಾಡೋಕ್ಕೆ ಆಗಲ್ಲ ಆ ಅಪ್ಪು ಅಪ್ಪು ಸರ್. ಇನ್ನು ಎಲ್ಲರೂ ಎಲ್ಲರೇ ಏನಾದರೂ ಕೇಳಿ ನಕ್ಕೊಂತ ಮಾತಾಡ್ತೀನಿ. ಅಪ್ಪು ಸರ್ ಅಂತಂದರೆ ನನ್ನ ಲೈಫಲ್ಲಿ ಜೀವನದಲ್ಲಿ ಮರೆಯೋಕೆ ಆಗೋದೇ ಇಲ್ಲ ಮೇಡಮ್ ಅವ್ರನ್ನ. ನಾನು ಮರೆಯೋಕೆ ಆಗೋದೇ ಇಲ್ಲ ಅಪ್ಪು ಸರ್. ಯಾಕೆಂದರೆ ಆ ಚಿಕ್ಕ ವಯಸ್ಸು ಮೇಡಮ್ ಅವರು. ನನಗೆ ನನ್ನ ನನಗೆ ಆ ಸನ್ಮಾನ ಮಾಡಿದ್ದು, ನನ್ನ ಕ್ರೀಡೆನ ಗುರುತಿಸಿ ಸನ್ಮಾನ ಮಾಡಿದ್ದು, ಇದು ಕೋಟ್ಯಾಂತರ ಜನ ಎಷ್ಟೋ ಜನಗಳಿದ್ದಾರೆ ಬಡತನದಲ್ಲಿ ಹುಟ್ಟಿ ಬೆಳೆದಿರೋ ನಮ್ಮಂಥವ್ರನ್ನ ಆ ಪ್ರೀತಿಯಿಂದ ಮಾತಾಡಿಸಿ ನಮ್ಗೆ ಅವ್ರು ಹುರಿದುಂಬಿಸಿದ್ದೇ ನನ್ನ ಪುಣ್ಯ ಮೇಡಮ್. ಅವರು ಆ ಸನ್ಮಾನ ಮಾಡಿದ್ದು ನನಗೆ ತುಂಬ ಖುಷಿ ಆಯ್ತು ಮೇಡಮ್. ಅಪ್ಪು ಸರ್ ಅಂದರೆ ಅವ್ರು ಇರಬೇಕಿತ್ತು ಮೇಡಮ್.
ಜೀವನದಲ್ಲಿ ಇಷ್ಟು ಬರಬೇಕು ಅಂತ ಹೇಳಿದ್ರು ಸಾಕಷ್ಟು ಕಷ್ಟಪಟ್ಟಿರ್ತೀರ.
ಹಾಂ ಮೇಡಮ್.
ಅಳಿಸಿದ್ನ ಸರ್ ನಿಮ್ಮನ್ನ?
ಇಲ್ಲ ಮೇಡಮ್, ಅಂದರೆ ಅದು ಅಪ್ಪು ಸರ್ ಅಂದರೆ ನನಗೆ ತುಂಬ ಇಷ್ಟ ಮೇಡಮ್ ಅವರು. ಅಪ್ಪು ಸರ್.
ಅಂದ್ರೆ ನಾನು ಯಾಕೆ ಕೇಳಿದೆ ಅಂದ್ರೆ, ಇದು ಇವಾಗ ಹೇಳಿದ್ರಿ ಇಷ್ಟು ಸಾಧನೆ ಹಿಂದೆ ಅವ್ರು ನಿಮ್ಮ ಹಿಂದೆ ನಾನಿದ್ದೀನಿ ಅಂತ ನಾವು ಕೇಳ್ಪಟ್ಟಿದ್ವಿ. ಆ ವಿಚಾರಕ್ಕೋಸ್ಕರ ನಿಮ್ಮ ಬೆನ್ನಿಗೆ ನಿಲ್ತೀನಿ ಅಂತ ಹೇಳಿದ್ದಾಗಿರ್ಬೋದು, ನಿಮ್ಮನ್ನು ಕ ಫೈಂಡ್ ಔಟ್ ಮಾಡಿದ್ದಾಗಿದ್ದು, ಆ ವಿಷಯಕ್ಕೋಸ್ಕರ ನಾನು ಆ ಪ್ರಶ್ನೆ ತಗೊಂಡೆ ಸರ್.
ಹೌದು. ಇಲ್ಲ ಮೇಡಮ್, ಅದೇ ಅದು ನಾನು ಭಾಳ ಅಪ್ಪು ಸರ್ನ ಅವರು ಅವರು ಕೂಡ ಜಿಮ್ ಮಾಡ್ತಾಯಿದ್ರು, ಆ ಬ್ಯಾಕ್ ಸ್ಟ್ರೆಂತು ಅವೆಲ್ಲ ತುಂಬ ಚೆನ್ನಾಗಿ ಎಲ್ಲ ಇದು ಮಾಡ್ತಾಯಿದ್ರು ಮೇಡಮ್. ಅವ್ರಿಗೆ ಫಿಟ್ನೆಸ್ಸು ಮಾಡೋರು ಕಂಡ್ರೆ ತುಂಬ ಇಷ್ಟ ಮೇಡಮ್ ನಮ್ಮ ಅಪ್ಪು ಸರ್ ಅವ್ರಿಗೆ. ಭಾಳ ಅವ್ರಿಗೆ ಗುರುಗಳಾಗಿ ನಮ್ಮ ಟ್ರೈನರಾಗಿ ನಮ್ಮ ಅಪ್ಪು ವೆಂಕಟೇಶ್ ಅವರು ಹೇಳ್ಕೊಡೋರು.
ಅಪ್ಪು ಸರ್ ಅಂದರೆ ಎಲ್ರಿಗೂ ಮೋಟಿವೇಶನ್ನು, ಆ ಒಂದು ಸ್ಮೈಲು, ಅವರು ಎಷ್ಟು ದೊಡ್ಡ ಸ್ಟಾರ್ ನಟ ಆದ್ರೂ ಅವ್ರು ಪ್ರೀತಿಯಿಂದ ಮಾತಾಡ್ಸೋದು ಎಷ್ಟು ಖುಷಿಯಾಗುತ್ತೆ ಅಂದರೆ ಮೇಡಮ್, ತುಂಬ ಖುಷಿಯಾಗುತ್ತೆ. ಅವ್ರು ಇಲ್ಲ ಅನ್ನೋದು ನನಗೆ ಭಾಳ ಬೇಜಾರಾಗುತ್ತೆ ಮೇಡಮ್.
ನಿಮ್ಮ ವೈಫ್ ಬಗ್ಗೆ ಆ್ಯಂಡ್ ನಿಮ್ಮ ಫ್ಯಾಮಿಲಿ ಬಗ್ಗೆ, ಈ ವರ್ಕೌಟ್ ಅಂತ ಬಿಟ್ಟು, ನಟನೆ ಅಂತ ಬಿಟ್ಟು ಬೇರೆ ಏನು ಮಾಡ್ತಾರೆ ಜೀವನಕ್ಕೋಸ್ಕರ? ಏನೇನು ವರ್ಕ್ ಮಾಡಿದ್ದೀರಾ? ಈ ಸನ್ಮಾನಗಳು, ಅವಮಾನಗಳು ಇದ್ರದ್ದೆಲ್ಲ ಏನಾದ್ರು ನೆನ್ಪು ಮಾಡೋದಾದರೆ, ಇವತ್ತು ದೊಡ್ಡ ವೇದಿಕೆಗೆ ಹೋಗಿದ್ದೀರಾ ಸರ್ ನೀವು. ಅವು ಒಂದಿನ ಇದ್ರೂ ನೀವು ಸ್ಪರ್ಧಿನೇ. ನಾವಿನ್ನು ನೆಕ್ಸ್ಟಿಗೆ ನಿಮ್ಗೆ ಮಾತಾಡ್ಸೋದು ಬಿಗ್ ಬಾಸ್ ಕರಿಬಸಪ್ಪ ಅಂತ ನಿಮ್ಗೆ ಅದು ಟೈಟಲ್ ಸೇರಿಸ್ಬಿಡುತ್ತೆ. ನಿಮ್ಮ ಜರ್ನಿಲಿ ನೀವು ಅನುಭವಿಸಿದ ನೋವಾಗಿರ್ಬೋದು, ಸಂಕಟ, ಒಂದು ಸ್ಫೂರ್ತಿ ಆಗಲಿ ಅನ್ನೋ ಕಾರಣಕ್ಕೆ ಹೇಳ್ತಾ.
ಏನಿಲ್ಲ ಮೇಡಮ್, ಈಗ ಭಾಳ ನಾನು ತುಂಬ ನೋಡೋದಕ್ಕೆ ತುಂಬ ನಾನು ಏನು ನನಗೆ kannada ಬಿಟ್ಟರೆ ಬೇರೆ ಭಾಷೆ ಬರಲ್ಲ. ನಾನು ಮೂಲತಃ ದಾವಣಗೆರೆ. ನಾನಿಲ್ಲಿ ಬಂದು ಈ ಕಷ್ಟಪಟ್ಟು ಮಾಡಿ ಏನೋ ಒಂದು ಸಾಧನೆ ಮಾಡಿ ಇರೋದಕ್ಕಿಂತ ಅವಮಾನಗಳೇ ಜಾಸ್ತಿ ಮೇಡಮ್ ನನಗೆ. ನಮ್ಮ ಜೀವನದಲ್ಲಿ ನಾವು ಅವಮಾನಗಳು ಸ್ವೀರ್ಸ್ ಸ್ವೀಕರಿಸೋಕ್ಕಾಗಿಲ್ಲ ಅಂದರೆ ನಾವು ಸನ್ಮಾನಗಳು ಸ್ವೀಕರಿಸೋಕ್ಕಾಗೋದೇ ಇಲ್ಲ. ಎಲ್ಲಿ ತಾಳ್ಮೆ, ಯಾವ ಜಾಗದಲ್ಲಿ ನಾವು ತಾಳ್ಮೆಯಿಂದ ಇರ್ತೀವೋ ಒಂದಲ್ಲ ಒಂದಿನ ಅದು ನಮಗೆ ಗೆಲುವು ತಂದುಕೊಡುತ್ತೆ ಮೇಡಮ್. ಯಾರ್ಯಾರೆಲ್ಲ ಭಾಳ ಜನಗಳು ಈಗ ಏನು ಆಗಲ್ಲ ಅಂತಂದು ಏನು ತುಂಬ ಇದ್ದಿದ್ದಾರೋ, ಪ್ರಯತ್ನ ಪಟ್ಟರೆ ಎಲ್ರಿಗೂ ಪ್ರತಿಫಲ ಇದ್ದೇ ಇರುತ್ತೆ ಮೇಡಮ್. ನನ್ನ ಜೀವನದಲ್ಲಿ ಸಾಕಷ್ಟು ಅವಮಾನಗಳು ಆಗಿದೆ ಮೇಡಮ್. ಅವಮಾನಗಳು ಆಗಿರೋದಕ್ಕೆ ನಾವು ಇವತ್ತಿನ ದಿನ ಈ ಸ್ಥಾನಕ್ಕೆ ಬಂದಿದ್ದೀವಿ ಮೇಡಮ್. ಸಾಕಷ್ಟು ಇರ್ಬೋದು ಮೇಡಮ್. ನಾನೀಗ ಬಾಡಿ ಬಿಲ್ಡಿಂಗು ಮಾಡಿ, ಯಾಕಂದರೆ ಬಾಡಿ ಬಿಲ್ಡಿಂಗು ಮಾಡೋದು ಭಾಳ ಕಷ್ಟ ಮೇಡಮ್. ಆ ಬಾಡಿ ಬಿಲ್ಡಿಂಗ್ ಮಾಡಿದಾಗ ಮಾತಾಡಿರ್ ಮಾತಾಡಿರ್ತಕ್ಕಂಥ ಜನ ನೆಗೆಟಿವ್ ಜನಗಳು ನಮ್ಮ ಹತ್ರ ಏನು ಕೊರತೆ ಇದೆಯೋ ಅದನ್ನು ಎತ್ತಿ ಹಿಡಿತಾರೆ ಹೊರ್ತು ನಾವು ಮಾಡಿರೋ ಸಾಧನೆನ ಯಾರೂ ಪರಿಗಣಿಸಲ್ಲ ಮೇಡಮ್. ಅದನ್ನು ನಾವು ಸಾಧನೆನ ಹೇಳಕ್ಕೆ ಹೊರಟಾಗ, ಓ ಪುಂಗ್ತಾನೆ ಇವನು, ಓ ಜಾಸ್ತಿ ಮಾತಾಡ್ತಾನೆ ಇವನು ಅಂತಾರೆ. ಯಾಕಂದರೆ ಇವತ್ತಿನ ದಿನ ನಮ್ಮ ಕಷ್ಟದ ಸಾಧನೆಗಳು ಯಾರಿಗೂ ಬೇಕಾಗಿಲ್ಲ. ಜನಗಳಿಗೆ ಬೇಕಾಗಿರೋದೇನೆಂದರೆ ಒಂದು ಈ ಥರದ್ದೇನೋ ಒಂದು ಅಶ್ಲೀಲ ಭಾಷೆಗಳ ಒಂದು ಕಾಂಟ್ರವರ್ಸಿ ವಿಷಯಗಳು, ಕಾಮಿಡಿದು ಅಥವಾ ಯಾವುದೋ ಥರದ್ದನ್ನೋ ಅದನ್ನು ಅವ್ರಿಗೆ ಬೇಕು. ನಮ್ಮಂಥ ಕಷ್ಟಪಟ್ಟು
ಕಾಂಟ್ರವರ್ಸಿ ಕಾಮಿಡಿ ಅಂತ ಹೇಳಿದ್ರಿ, ಸೋಷಿಯಲ್ ಮೀಡಿಯಾ ಸ್ಟಾರ್ ಅಂತ. ನಿಮಗೀಗ ಒಳಗಿದ್ದವ್ರು ನಿಮ್ಮ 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 ಸಾಧನೆ ದೊಡ್ಡದಿದೆ ಸರ್, ಇಲ್ಲ ಅಂತ ನಾನು ಹೇಳಲ್ಲ. ನಮ್ಮ ದೇಶವನ್ನು ಬೇರೆ ಭಾಗಗಳಲ್ಲಿ ಹೋಗಿ ಪ್ರತಿನಿಧಿಸ್ತಿ ಪ್ರತಿನಿಧಿಸಿದ್ದೀರಿ ನೀವು. ಯಾರು ವಾವ್ ಅನ್ನೋ ಕಂಟೆಸ್ಟೆಂಟ್ ಅಲ್ಲ, ಛೆ ಇವ್ರಿಗೂ ಸಹ ಜಾಗ ಕೊಟ್ರ ಅನ್ನೋದು ಅನ್ಸಿದೆಯಾ ನಿಮ್ಗೇನಾದರೂ ಅಂತ?
ಇಲ್ಲ ಮೇಡಮ್, ನಾನು ಯಾಕಂದರೆ ನಮ್ಮ ಇದರಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಯಾರೂ ಕೂಡ ಆ ಥರ ಪರ್ಸನ್ ಇಲ್ಲ. ಎಲ್ಲರೂ ಅವ್ರದ್ದೇ ಆದ ಕ್ಷೇತ್ರದಲ್ಲಿ ಅವರು ಭಾಳ ಕಷ್ಟಪಟ್ಟು ಬಂದಿದ್ದಾರೆ ಮೇಡಮ್. ಅವರು ಕಷ್ಟ, ನಾನು ಕರಿಬಸಪ್ಪ ಹೆಂಗೆ ಕಷ್ಟಪಟ್ಟು ಒಂದು ಸಾ ಒಂದು ಕ್ಷೇತ್ರದಲ್ಲಿ ಸಾಧನೆ ಮಾಡ್ಕೊಂಬಂದಿದ್ದೇನೋ, ಅವರು ಕೂಡ ಆ ಕ್ಷೇತ್ರದಲ್ಲಿ ಸಾಧನೆ ಮಾಡಿರೋದಕ್ಕೆ ಅವರು ಅಲ್ಲಿ ಬಂದಿದ್ದಾರೆ ಮೇಡಮ್. ನಾವೀಗ ಎಲಿಮಿನೇಷನ್ನು ಮತ್ತು ಅಲ್ಲಿ ಟಾಸ್ಕು ಮತ್ತು ಅಲ್ಲಿ ನಾವೊಂದು ಅರಸರು ಮತ್ತು ಸೇವಕರು ವಿಷಯದಲ್ಲಿ ಬಂದಾಗ ಆ ವಿಷಯದಲ್ಲಿ ನಾನು ಮಾತಾಡ್ತೀನೋ ಹೊರತು ಅವರು ವಾವು ಅನ್ನೋ ಥರ ಇಲ್ಲ ಅಂತ ಹೇಳಲ್ಲ ಮೇಡಮ್. ಎಲ್ಲರೂ ವಾವೇ ಮೇಡಮ್. ಅವರು ಅಷ್ಟ್ರ ಮಟ್ಟಿಗೆ ಸಾಧನೆ ಮಾಡಿರೋದ್ರಿಂದನೇ ಅಲ್ಲಿ ಬಿಗ್ ಬಾಸ್ ಮನೆಗೆ ಅವರು ಬಂದಿರೋದು ಮೇಡಮ್. ಬಿಗ್ ಬಾಸ್ ಮನೆ ಒಳಗಡೆ ಬರಬೇಕಂದ್ರೆ ಅಷ್ಟು ಈಸಿ ಏನು ಅಲ್ಲ ಮೇಡಮ್. ಎಲ್ಲರೂ ಸಾಧಕರನ್ನೇ ಒಂದಲ್ಲ ಎರಡಲ್ಲ ತುಂಬ ಅವರು ಯೋಚನೆ ಮಾಡಿ ಅವ್ರನ್ನ ಆಯ್ಕೆ ಮಾಡಿ ಅಲ್ಲಿ ಒಳಗಡೆಗೆ ಬಿಟ್ಟಿರ್ತಾರೆ ಮೇಡಮ್. ಫೇಕ್ ಅಂತಂದೇನು ಯಾರೂ ಇಲ್ಲ ಮೇಡಮ್. ನಾವೆಲ್ಲ ಫೇಕು ಒರ್ಜಿನಲ್ ಅಂತ ಹೇಳೋದು ಒಂದು ಆಟಕ್ಕೆ ಸಂಬಂಧಿಸಿದಂತೆ ಅಲ್ಲಿ ಏನು ಟಾಸ್ಕ್ ಇರುತ್ತೋ ಆ ಟಾಸ್ಕು ಮತ್ತು ಬಿಗ್ ಬಾಸ್ ಮನೆ ಒಳಗಡೆಗೆ ನಾವೇನಲ್ಲಿ ಮಾತುಕತೆ ನಡೀತೀವೋ ಅದರಲ್ಲಿ ಅಷ್ಟನ್ನೇ ಇವನು ಒರ್ಜಿನಲ್ ಇದ್ದಾನೆ, ಇವನು ಫೇಕ್ ಇದ್ದಾನೆ, ಇವರು ವಾವ್ ಇದ್ದಾರೆ ಅಂತ ಹೇಳ್ಬೋದು ಹೊರತು ಅವರು ಸಾಧನೆ ಅಥವಾ ಇನ್ನೊಂದು ನಾವು ಮಾತಾಡೋದಕ್ಕೆ ಸಾಧ್ಯನೇ ಇಲ್ಲ ಮೇಡಮ್. ಪ್ರತಿಯೊಬ್ಬರೂ ಬಲಿಷ್ಠ ಇದ್ದಾರೆ ಮೇಡಮ್ ಅಲ್ಲಿ.
ಓಕೆ, ನೆಕ್ಸ್ಟ್ ಏನು ಸರ್? ಇದಾಯಿತು, ಬಿಗ್ ಬಾಸ್ ಆಯಿತು, ಹೊರಗೆ ಬಂದ್ರಿ. ಜೀವನ ಅಂತ ಬಂದಾಗ what next? ಏನಿತ್ತು ಜೀವನಕ್ಕೋಸ್ಕರ? ಇಬ್ಬರು ಮಕ್ಕಳು, ಸುಂದರವಾದ ಫ್ಯಾಮಿಲಿ.
ಏನಿಲ್ಲ ಮೇಡಮ್, ಅದೇ ನನಗೆ ಇನ್ನೇನಿಲ್ಲ, ನನ್ನ ಜೀವನ ಸಾರ್ಥಕ ಆಯ್ತು ಅನಿಸುತ್ತೆ. ಯಾಕಂದರೆ ನನಗೆ ಈ ಥರದ್ದೊಂದು ಕೋಟ್ಯಾಂತರ ಜನಗಳು ಇದರಲ್ಲಿ ಮಾಡಿರೋ ಸಾಧನೆಗೆ ಪರಿಗಣಿಸಿ ನನಗೆ ನಮ್ಮ ಕಲರ್ಸ್ kannada ಚಾನಲ್ದವರು ಬಿಗ್ ಬಾಸ್ ಮನೆಗೆ ಅವಕಾಶ ಮಾಡಿಕೊಟ್ಟಿದ್ದೇ ನನ್ನ ಪುಣ್ಯ. ಅದರಲ್ಲಿ ನಮ್ಮ ಸ್ನೇಹಿತರು ಹೇಮಂತ್ ಅವರು ಅವಕಾಶ ಮಾಡಿಕೊಟ್ಟಿದ್ರು, ನನ್ನ ಪುಣ್ಯ. ಮುಂದೆ ನನ್ನ ಭವಿಷ್ಯ ಏನಂತ ನನಗೆ ಗೊತ್ತಿಲ್ಲ. ನನಗೆ ಇಬ್ಬರು ಮಕ್ಕಳು, ನಮ್ಮ ವೈಫು ವೇದಾವತಿ, ನನ್ನೊಂದು ಚಿಕ್ಕ ಕುಟುಂಬ, ಇಷ್ಟು ಮಾತ್ರ ನಂದು ಜೀವನ ಇದೆ. ನಾಳೆ ಬಗ್ಗೆ ಗೊತ್ತಿಲ್ಲ. ಮತ್ತು ನನಗೆ ಅವಕಾಶ ಮಾಡಿ ಬಿಗ್ ಬಾಸ್ ಮನೆ ಒಳಗಡೆಗೆ ಒಂದು ಹೋಗೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಹಾಗೂ ಉನ್ನತ ಅಧಿಕಾರಿಗಳು ಕೂಡ ಎಲ್ರಿಗೂ ಕೂಡ ನಾನು ಕೃತಜ್ಞತರಾಗಿರ್ತೀನಿ ಅಂತ ಹೇಳ್ತೀನಿ madam. Thank you madam.
Okay, ಯಾವ್ದಾದ್ರು Dilogue ಹೇಳಿ ಸರ್, ಯಾವುದಾದ್ರು ಒಳ್ಳೊಳ್ಳೆ ಡೈಲಾಗ್ಗಳು ಹೇಳ್ತೀರಾ, ಮಾತಾಡ್ತೀರಾ ಚೆನ್ನಾಗಿ, ಒಳ್ಳೊಳ್ಳೆ ಸ್ಪಾಟ್ ಲೊಕೇಶನ್ ನೋಡಿ ಡ್ಯಾನ್ಸ್ ಮಾಡ್ತೀರಾ, ರೋಡಲ್ಲೆಲ್ಲ ಸಖತ್ತಾಗಿ ಡ್ಯಾನ್ಸ್ ಮಾಡಿದ್ದೀರಾ ಸರ್. ದಯವಿಟ್ಟು ಡೈಲಾಗ್ ಏನಾದರೂ ಹೇಳೋದಾದರೆ ಹಂಗೆ ಹುಲಿ ಹುಲಿ ಸರ್, ಹುಲಿನೇ ಬಂದಂಗಿರ್ಬೇಕು.
ಇಲ್ಲ ಮೇಡಮ್, ಈಗ ಏನಾಗುತ್ತೆ ಅಂದರೆ ಅದು ನೀವೆಲ್ಲ ಕೇಳಿದ್ರೆ ಹುಲಿ ಬಂತು ಹುಲಿ ಅಂತಂದು. ಈಗ ನನಗೆ ಈಗ ಏನು ಸಡನ್ನಾಗಿ ಕೇಳಿದ್ರೆ ಏನೂ ತಲೆಗೆ ಬರ್ತಾಯಿಲ್ಲ. ಏನಾದರೂ ಒಂದು ಯಾ ಹಾಡು ಹೇಳಂತಂದರೆ ಏನಾದ್ರು ಹೇಳ್ಬೋದು.
ಹಾಡು ಹೇಳಿ ಸರ್. ಆಯಿತು, ನಾನು ಇಟ್ಕೊತೀನಿ.
ಏ ಹೇ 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 ಹಾ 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 ಓ ಹೋ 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 ಆ ಹಾ ಹಾ ಹಾ, ಎಂದು ನಿನ್ನ ನೋಡುವೆ, ಎಂದು ನಿನ್ನ ನೋಡುವೆ, ಎಂದು ನಿನ್ನ ಸೇರುವೆ, ನಿಜ ಹೇಳಲೇನು ನನ್ನ ಜೀವ ನೀನು, ನೂರಾರು ಬಯಕೆ ಆತುರ ತಂದಿದೆ, ನೂರಾರ ಕನಸು ಕಾತುರ ತಂದಿದೆ, ಮುಗಿಲಿಗಾಗಿ ಬಾನು ದುಂಬಿಗಾಗಿ ಜೇನು, ನನಗಾಗಿ ನೀನು ನನ್ನ ಜೀವ ನೀನು, ಆಹಾ ಓ ತಣ್ಣನೆ ಗಾಳಿ ಹಿತ ತೋರದಲ್ಲ, ಕೋಗಿಲೆ ಗಾನ ಸುಖ ನೀಡದಲ್ಲ, ತಣ್ಣನೆ ಗಾಳಿ ಹಿತ ತೋರದಲ್ಲ, ಕೋಗಿಲೆ ಗಾನ ಸುಖ ನೀಡದಲ್ಲ, ಕಾಮನ ಬಿಲ್ಲಿಗೂ ಮನಸೋಲಲಿಲ್ಲ, ನಿನ್ನಯ ನೆನಪಲ್ಲಿ ಸೋತೆ ನಾನು, ನನಗಾಗಿ ನೀನು ನನ್ನ ಜೀವ ನೀನು, ಆಹಾ ಓ ಏ ಆಹಾ.
ಬಿಗ್ ಬಾಸ್ ಮನೇನ ಮಿಸ್ ಮಾಡ್ಕೊಳ್ತಿರೋದಕ್ಕೆ ಒಂದು ಹಾಡು ಹೇಳ್ತೀರಾ? ಹಾಡು ಹೇಳ್ಬೋದಾ? ಏನು ಮಿಸ್ ಮಾಡ್ಕೊಳ್ತಿರೋದನ್ನ ಹಾಡಿನ ರೂಪದಲ್ಲಿ ಅಥವಾ ಡೈಲಾಗ್ನ ರೂಪದಲ್ಲಿ?
ಏನಿಲ್ಲ ಮೇಡಮ್, ಏನು ಎಲ್ಲ ಮಿಸ್ ಮಾಡ್ಕೊಂಡು ಬಂದ್ಬಿಟ್ಟಿದ್ದೀನಿ ಈಗ. ಸಮಾಧಾನಕ್ಕೆ ಅಷ್ಟೇ, ಸುಮ್ಮನೆ ನಾವು ಒಂದು ಹೇಳ್ಬೇಕಷ್ಟೇ. ಏನು ಪಾರ್ಥ, ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ, ಈಗ ಶಕ್ತಿ ನಿನ್ನಲ್ಲಿ ಇಲ್ಲ. ಪರಮ ಪತಿವ್ರತೆಯನ್ನು ನಿಂದಿಸಿದ ಮರುಕ್ಷಣವೇ ನಿನ್ನ ಪುಣ್ಯವೆಲ್ಲ ಹುರಿದು ಹೋಗಿ ಪಾಪದ ಮೂಟೆ ನಿನ್ನ ಹೆಗಲು ಹತ್ತಿದೆ. ಹ್ಮ್ ಹೂಡುಗಾಂಡೀವ ಎತ್ತು ಆ ಪರಮೇಶ್ವರನು ಕೊಟ್ಟ ಆ ಪಾಶುಪತಾಸ್ತ್ರ ಶಿವನನ್ನು ಗೆದ್ದೆ ಎಂಬ ಶೌರ್ಯ ನಮಗೆ ಸ್ವಲ್ಪ ತಿಳಿಯಲಿ, ಅಥವಾ ಶಿವನನ್ನು ಗೆದ್ದೆ ಎಂಬ ಅಹಂಕಾರ ನನ್ನಿಂದಲೇ ಮಣ್ಣಾಗಲಿ. ಮದಾಂತ ಅವರಿವರನ್ನು ಕೊಂದೆ ಎಂಬ ಕೊಬ್ಬಿದ ಮೂರ್ಖ ಸುರಲೋಕಕ್ಕೆ ಸೋಪಾನ ಕಟ್ಟಿ ರಣರಂಗದಲ್ಲಿ ವಿಜಯಾಂಗಣನಾಡಿದ ಅರ್ಜುನನ ವಿ ವಿ ಅರ್ಜುನನ ಪರಾಕ್ರಮ ನಿನಗೇನು ತಿಳಿದಿದೆಯೋ? ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ, ಸಮರದೋಳ್ ಆರ್ಜಿಸಿದ ಆ ನಿನ್ನ ವಿಜಯಗಳ ವರ್ಮ, ಎಲ್ಲದಕ್ಕೂ ಕಾರಣನೋ ಶ್ರೀಕೃಷ್ಣ ಪರಮಾತ್ಮ. ಹಗಲಿರುಳು ನೆರಳಂತೆ ತಲೆ ಕಾಯ್ದು ಕಾಪಾಡಿ ಜಯವ ತಂದಿಟ್ಟ ಆಯದು ನಂದನ, ಅವನಿಲ್ಲದೆ ಬಂದ ನೀನು ತೃಣಕ್ಕೆ ಸಮಾನ. ಅಸಹಾಯ ಸೂರ ನಾ ಅಕ್ಷೀಣ ಬಲನೋ, ಹರನೊಡನೆ ಹೋರಾಡಿ ಪಾಶುಪತವಂ ಪಡೆದವನೋ. ಆಗ್ರಗಳು ಎದುರಾಗ ಹರಿಗಳನ್ನು ನಿಗ್ರಹಿಸೋ ವ್ಯಾಘ್ರನಿವನೋ ಉಗ್ರ ಪ್ರತಾಪಿ. ಓ ಉಗ್ರ ಪ್ರತಾಪಿ, ಹಾ. ಸಭೆಯೊಳಗೆ ದ್ರೌಪದಿಯ ಸೀರೆಯನ್ನು ಸೆಳೆವಾಗ ಎಲ್ಲಿ ಹಡಗಿತ್ತೋ ಏನಿನ್ನ ಶೌರ್ಯ. ನೂಕುರಂಗಳ ಕಟ್ಟಿ ನಟಿಸಿ ತಕತೈ ಎಂದು ನಾಟ್ಯವನ್ನು ಕಲಿಸಿದ ನಪಂಸಕ ನೀನು. ಚಕ್ರವ್ಯೂಹದಲ್ಲಿ ನುಗ್ಗಿ ಛಲದಿಂದ ಛೇದಿಸದೆ ಮಗನನ್ನೇ ಬಲಿ ಕೊಟ್ಟ ಭ್ರಷ್ಟ ನೀನು. ಗಂಡುಗಲಿಗಳ ಗೆಲ್ಲೋ ಗುಂಡಿಗೆಯು ನಿನ್ನ ಗೆಲ್ಲೋ, ಖಂಡಿಸದೆ ಉಳಿಸುವೆ ಹೋಗೋ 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 ಹೋಗಲು ಸಿಕ್ಕಂಡಿ.
ಬಡ ಬಡ ಸಿಕ್ಕಂಡಿ ಎಂದಡಿಗಡಿಗೆ ನುಡಿಯಬೇಡಲೋ ಮೂಡ, ಗಂಡು ಗಲಿಗಳ ಗಂಡ ಉದ್ದಂಡ ಭೂಮಂಡದಲಗಳ ಗಂಡ ಈ ಕೀರ್ತಿ ಪ್ರಚಂಡ, ಚಂಡನೋ ಪ್ರಚಂಡನೋ ಪುಂಡನೋ ನಿರ್ಧರಿಸುವುದು ರಣರಂಗ, ಹೂಡು ಬಾಣಗಳ ಇಲ್ಲಿ ಮಾಡುವೆ ಮಾನಭಂಗ, ಕದನದೋಳ್ ಕಲಿ ಪಾರ್ಥನಂ ಕೆಣಕಿ ಉಳಿದವರಿಲ್ಲ, ಹಬ್ಬಿರಿದು ಬಬ್ಬಿರಿದರಿಲ್ಲಾರಿಗೂ ಭಯವಿಲ್ಲ, ಆರ್ಭಟಿಸಿ ಬರುತ್ತಿದೆ ನೋಡು ಹಂತಕನ ಆಹ್ವಾನ, ಹಂತಕನಿಗೆ ಹಂತಕನೋ ಹೇ ಬಬ್ರುವಾನ.
Super super sir. Sir, last final ಪ್ರಶ್ನೆ, ಅಮಿತ್ ಅವರಿಂದ ನೀವು ತುಂಬಾ ಇರಿಟೇಟ್ ಆಗಿದ್ದು ಯಾವ ವಿಚಾರಕ್ಕೆ?
ಅಂದರೆ ಮೇಡಮ್, ಅವರು ಇರಿಟೇಟ್ ಅಂತಂದರೆ ಒಂದೇ ಅದೇ, ಅವರು ಯಾವಾಗ್ಲೂ ಅದೇ ಸ್ವಲ್ಪ ಓಪನ್ ಅಪ್ ಆಗಿ ಓಪನ್ ಅಪ್ ಆಗಿ ಅನ್ನೋದೇ ನನಗೆ ಅವ್ರು ಹೇಳೋದ್ರಲ್ಲೇ ಕಾಲಹರಣ ಮಾಡಿದ್ದಾರೆ ಅಂತ ಹೇಳ್ತೀನಿ.
ಒಂದಂಶ.
ಯಾಕಂದರೆ ನಾನು ಆಲ್ರೆಡಿ ಓಪನ್ ಆಗೇ ಬಂದಿರೋದು ಮೇಡಮ್. ನಾವು ಓಪನ್ ಆಗಿಲ್ಲ ಅಂದರೆ ನಾನು ಬಿಗ್ ಬಾಸ್ ಮನೆಗೆ ಬರ್ತಾನೆ ಇದ್ದಿಲ್ಲ. ನಾನು ಸಿಂಗಲ್ ಸಿಂಹ, ಸಿಂಗಲ್ ಟೈಗರ್, ಒಂಟಿ ಸಲಗ, ನಾನು ಯುದ್ಧ ಮಾಡೋಕ್ಕಂತ ಬಂದಿದ್ದು. ಓಪನ್ ಆಗಿ ಓಪನ್ ಮಾಡೋದು, ಓಪನ್ ಆಗಿರೋದಕ್ಕೆ ಅಲ್ಲಿ ಬಂದಿರೋದೆ ಮೇಡಮ್. ಅವ್ರು ನನಗೆ ಹೇಳಿ ಹೇಳಿ ಎಲ್ಲೋ ಒಂದು ಕಡೆಗೆ ಅವರೇ ಹಿಂದೆ ಆದ್ರೆ ಅನ್ಸುತ್ತೆ ಮೇಡಮ್.
ಎಸ್ ಸರ್, ಮುಂದಿನ ಜರ್ನಿ ಸೂಪರ್ ಆಗಿರಲಿ, ಒಳ್ಳೊಳ್ಳೆಯ ಸಿನಿಮಾಗಳು ನಿಮ್ಮನ್ನ ಹುಡ್ಕೊಂಡು ಬರಲಿ, ಸಾಧ್ಯ ಇದ್ರೆ ಮತ್ತೆ ಇನ್ನೊಂದು ಎಂಟ್ರಿ ಅಂತ ನಿಮ್ಮ ಬಿಗ್ ಬಾಸ್ ಮನೆಗೆ ಸಿಗಲಿ. ಆಲ್ the best sir ನಿಮಗೆ.
Thank you madam, thank you madam. ಎಲ್ರಿಗೂ ನಮಸ್ಕಾರ. ಯಾವಾಗ್ಲೂ ನಿಮ್ಮ ಪ್ರೀತಿಯ ಕರಿಬಸಪ್ಪ, ಬಡತನದ ಹುಡುಗ, ಕನ್ನಡ ನಾಡಿನ ಕರ್ನಾಟಕ ಕಂದ ಇರಲಿ ನಿಮ್ಮೆಲ್ಲರ ಆಶೀರ್ವಾದ. Thank you, ಧನ್ಯವಾದಗಳು.
ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ಇದು ಬಿಗ್ ಬಾಸ್ ಮನೆ ಒಳಗೆ ಹೋಗಿ ಒಂದು ಅದ್ಭುತ ಪ್ರತಿಭೆ ಅಂತಾನೆ ಹೇಳಬಹುದು. ಪ್ರತಿಭೆ ಇತ್ತು, ಅದನ್ನು ಅವ್ರು ಬಳಸ್ಕೊಳ್ಳಿಲ್ವಾ ಅಥವಾ ಏನಾಯಿತು ಅನ್ನೋದು ಅವ್ರಿಗೆ ಇನ್ನೂ ಕೂಡ ಸಿಗ್ತಾ ಇಲ್ಲ. ಯಾಕಂದ್ರೆ ಹೋಗಿ ಅದು ಹೂವು ಹೂ ಇತ್ತು, ಅದು ಮೊಗ್ಗಾಗಿತ್ತು, ಅರಳುವ ಮುಂಚೆ ಹೊರಗೆ ಬಂದ್ಬಿಟ್ಟೆ ಅನ್ನೋ ಗಿಲ್ಟ್ ಅವ್ರಿಗೂ ಕೂಡ ಇದೆ. ಸೊ ಹಂಡ್ರೆಡ್ ಪರ್ಸೆಂಟ್ ಮುಂದೆ ಮುಂದಿನ ದಿನಗಳಲ್ಲಿ ಸಿನಿಮಾ ಆಗಿರ್ಬೋದು, ಬೇರೆ ಬೇರೆ ವೇದಿಕೆಗಳಲ್ಲಿ ಇವ್ರು ನಮ್ಮನ್ನು ರಂಜಿಸ್ತಾರೆ ಅನ್ನೋ ಹೋಪ್ ಖಂಡಿತವಾಗಿ ನಮಗಿದೆ. ಇದು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.